ಕೆಪಿಸಿಸಿ ಪ್ರಚಾರ ಸಮಿತಿ ವತಿಯಿಂದ ಇಂದು ಆನೇಕಲ್ ತಾಲೂಕಿನ ಮರಸೂರು ಗೇಟ್ ಬಳಿ ಇರುವ ಆದಿತ್ಯ ಬಿರ್ಲಾ ಮಧುರಾ ಗಾರ್ಮೆಂಟ್ಸ್ ಹಾಗೂ ಬೊಮ್ಮಸಂದ್ರ ಗ್ರಾಮದಲ್ಲಿರುವ ಅರವಿಂದ್ ಗಾರ್ಮೆಂಟ್ಸ್ ಹಾಗೂ ಜಾಕಿ ಗಾರ್ಮೆಂಟ್ಸ್ನಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಲಾಯಿತು. ಇನ್ನು ಉಚಿತ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಶಾಸಕ ಬಿ ಶಿವಣ್ಣರವರು ಮತ್ತು ಕೆಪಿಸಿಸಿ ಪ್ರಚಾರ ಸಮಿತಿ ಅಧ್ಯಕ್ಷರಾದ ವಿನಯ್ ಕುಮಾರ್ ಅವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದ ಆಯೋಜಕರಾದ ಕೆಪಿಸಿಸಿ ಪ್ರಚಾರ ಸಮಿತಿಯ ರಾಜ್ಯ ಸಂಚಾಲಕರಾದ ಶ್ರೀನಿವಾಸ್ ಹಾಗೂ ಸಂದೀಪ್ ಕುಮಾರ್. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಹರೀಶ್ ಗೌಡ, ಕಾಂಗ್ರೆಸ್ ಮುಖಂಡರಾದ ಭಾರ್ಗವ್ ಶ್ರೀನಾಥ್ ರೆಡ್ಡಿ, ಸೊಪ್ಪಳ್ಳಿ ಮಂಜುನಾಥ್ ರೆಡ್ಡಿ, ಬೊಮ್ಮಸಂದ್ರ ಪುರಸಭೆ ಮಾಜಿ ಅಧ್ಯಕ್ಷರಾದ ಗೋಪಾಲ್, ಬೊಮ್ಮಸಂದ್ರ ಪುರಸಭೆ ನಾಮನಿರ್ದೇಶಕ ಸದಸ್ಯರಾದ ಬನಹಳ್ಳಿ ಅಭಿ, ವಣಕನಹಳ್ಳಿ ಪ್ರವೀಣ್, ಮಡಿಕೇರಿ ರಾಜಣ್ಣ, ಕೆಪಿಸಿಸಿ ಪ್ರಚಾರ ಸಮಿತಿ ಅಬ್ದುಲ್ ಮುನೀರ್, ಕೆಪಿ ಜಾನ್, ಶ್ರೀಮತಿ ಆಶಾ, ಶ್ರೀಮತಿ ಉಮಾದೇವಿ, ಶ್ರೀಮತಿ ಭಾಗ್ಯ ಹಾಗೂ ಮಹಿಳೆಯರು ಭಾಗವಹಿಸಿದರು.
ಸುಮಾರು ಸಾರಿ ನಿಮ್ಮ ಗಾರ್ಮೆಂಟ್ಸ್ಗೆ ಬಂದಿದ್ದೀವಿ. ಇವತ್ತೇನಂತ ಹೇಳಿದ್ರೆ ಆರೋಗ್ಯ ತಪಾಸಣಾ ಶಿಬಿರ ನಿಮಗೋಸ್ಕರ ಆಯೋಜನೆ ಮಾಡಿದ್ದೀವಿ. ಏನೇ ಸಮಸ್ಯೆ ಇದ್ರೂ ಕೂಡ ನಿಮ್ಮ ಆರೋಗ್ಯದಲ್ಲಿ ಏನಾದ್ರು ಏರುಪೇರು ಇದ್ರೆ ಹೋಗಿ ಇಲ್ಲಿ ತಪಾಸಣೆ ಮಾಡಿಕೊಂಡು, ಮೈನರ್ ಏನಾದ್ರು ಕೂಡ ಆಪರೇಷನ್ ಏನಾದ್ರು ಮಾಡೋದಿದ್ರೆ ಅದನ್ನ ಕೂಡ ನಾವು ಹಾಸ್ಪಿಟ್ಲಲ್ಲಿ ಮಾತಾಡಿ ನಿಮಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ಮಾಡ್ತಾ ಇದ್ದೀವಿ. ಚುನಾವಣೆ ಒಂದೇ ಮುಖ್ಯ ಅಲ್ಲ, ಚುನಾವಣೆ ಆದಮೇಲೆ ತಮ್ಮ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕದಲ್ಲಿರ್ತಕ್ಕಂಥದ್ದು ತುಂಬ ಮುಖ್ಯ. ಇವತ್ತು ಆರೋಗ್ಯ ತಪಾಸಣಾ ಶಿಬಿರ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಇಲ್ಲೇ ಕಂಪನಿನಲ್ಲೇ ಇವತ್ತು ಏನಾದರೂ ಸಮಸ್ಯೆ ಆದ್ರೆ ಹಾಸ್ಪಿಟ್ಲಲ್ಲಿ ಹಾಸ್ಪಿಟಲ್ ಡಾಕ್ಟರ್ಸ್ ಎಲ್ಲ ಇದ್ದಾರೆ, ಎಲ್ಲನೂ ಕೂಡ ನೋಡ್ತಾರೆ. ಆದ್ರೆ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಸಿಗುವಂಥದ್ದು ಆಗೋದಿಲ್ಲ. ಅದಕ್ಕೋಸ್ಕರನೇ ಇವತ್ತು ನಾವು ಎಲ್ಲ ತಪಾಸಣೆ ಅಂದ್ರೆ ಇವತ್ತು ನಿಮ್ಗೆ ಏನೇ ಹೃದಯ ಸ- ಸಂಬಂಧಿ ಕಾಯಿಲೆ ಇದ್ರೆ ಮತ್ತೆ ನಿಮ್ಮ ಬೇರೆ ಬೇರೆ ರೀತಿಯಾದಂಥ ಒಂದು ಸಮಸ್ಯೆಗಳಿದ್ರೆ ಅದೆಲ್ಲನೂ ಕೂಡ ತಪಾಸಣೆ ಮಾಡಿ ಅದಕ್ಕೆ ಪೂರಕವಾಗಿ ನಿಮಗೆ ಆರೋಗ್ಯವನ್ನ ಕಾಪಾಡುವಂಥದ್ದು ನಮ್ಮ ಒಂದು ಕರ್ತವ್ಯ ಅನ್ನುವಂಥ ಒಂದು ಉದ್ದೇಶದಿಂದ ಇವತ್ತು ಈ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡಿದ್ದೇವೆ. ಇವತ್ತು ಸರ್ಕಾರದಿಂದನೂ ಕೂಡ ನಿಮಗೆ ಅನೇಕ ಸೌಲಭ್ಯಗಳು ಇವತ್ತು ಸಿಗ್ತಾ ಇದ್ದಾವೆ. ಇವತ್ತು ಈ ರಸ್ತೆನೂ ಕೂಡ ತುಂಬ ಜನರಿಗೆ ಬೇಸರ ಇದೆ, ಅದು ಕೂಡ ನನಗೆ ಗೊತ್ತಿದೆ. ಮಳೆ ಬರ್ತಾ ಇದೆ, ಆನೇಕಲ್ಲಿಂದ ಟಾರ್ ಹಾಕೊಂಡು ಆಲ್ರೆಡಿ ಬರ್ತಾ ಇದ್ದಾರೆ ಆನೇಕಲ್ಲಿಂದ. ಈ ಮಳೆ ಒಂದು ಒಂದು ದಿವಸನೂ ಕೂಡ ನಿಮಗೆ ಗೊತ್ತಿದೆ, ಒಂದು ಮೂರು ತಿಂಗಳಿಂದನೂ ಕೂಡ ಕಂಟಿನ್ಯೂ ಆಗಿ ಮಳೆ ಕಂಟಿನ್ಯೂ ಇರೋದ್ರಿಂದ ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆದರೂ ಕೂಡ ನಾನು ಯಾವಾಗ ಯಾವಾಗ ಗ್ಯಾಪ್ ಸಿಗ್ತಾ ಇದೆ, ಮಳೆ ಇಲ್ದಿರೋ ಸಂದರ್ಭದಲ್ಲಿ ಟಾರ್ ಹಾಕುವಂಥ ಕೆಲಸನ ಆನೇಕಲ್ಲಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಈ ಚಂದಾಪುರದಲ್ಲಿ ಯು ಜಿ ಡಿ ಕೆಲಸ ಅಂದ್ರೆ ಯು ಜಿ ಡಿ ಕೆಲಸ ನಡೀತಾ ಇರೋದ್ರಿಂದ ಅದು ಸ್ವಲ್ಪ ಕೆಲಸ ಎಲ್ಲ ಮುಗಿದು ಸ್ವಲ್ಪ ಕುತ್ಕೋಬೇಕು, ಇಲ್ಲ ಅಂತ ಹೇಳಿದ್ರೆ ರೋಡ್ ಕ್ರ್ಯಾಕ್ ಬಂದ್ಬಿಡ್ತದೆ. ಅದಕ್ಕೋಸ್ಕರ ಅದನ್ನು ಕೂಡ ಯು ಜಿ ಡಿ ಕೆಲಸ ಆಗ್ತಾ ಇದೆ. ಅದಾದ ತಕ್ಷಣಕ್ಕೆ ಆ ರೋಡನ್ನು ಕೂಡ ಆಗ್ತದೆ. ಮತ್ತೆ ನಮ್ಮ ಈ ಕಂಪನಿನಲ್ಲಿ ಸುಮಾರು ಒಂದು ಮೂರುವರೆ ಸಾವಿರ ಜನ ವರ್ಕರ್ಸ್ ಇದ್ದಾರೆ ಅಂತೇಳಿ, ಎರಡೂವರೆ ಸಾವಿರ ಜನ ವರ್ಕರ್ಸ್ ಇದ್ದಾರೆ ಅಂತೇಳಿ ಕೇಳ್ಪಟ್ಟಿದ್ದೇವೆ.
ತಮ್ಗೆಲ್ಲರೂ ಕೂಡ ಹೋಗು, ಏನಿಲ್ಲ ಅಂದ್ರೂ ಕೂಡ ಮನುಷ್ಯನಿಗೆ ಕಷ್ಟಪಟ್ಟು ದುಡಿದು ಜೀವನ ಮಾಡ್ಬೋದು, ಆದ್ರೆ ಆರೋಗ್ಯ ಇಂಪಾರ್ಟೆಂಟ್. ಆರೋಗ್ಯ ಚೆನ್ನಾಗಿ ಇಟ್ಕೊಂಡ್ರೆ ನಾವು ಎಲ್ಲಿ ಬೇಕಾದ್ರೂ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಈ ಆರೋಗ್ಯ ತಪಾಸಣಾ ಶಿಬಿರವನ್ನ ನಮ್ಮ ಒಂದು ಎಲ್ಲ ಸ್ನೇಹಿತರು ಕೂಡ ಎಲ್ಲ ಸೇರಿ ಇವತ್ತು ಆಯೋಜನೆ ಮಾಡಿದ್ದೇವೆ. ಅದರ ಸದುಪಯೋಗವನ್ನು ತಾವೆಲ್ಲರೂ ಕೂಡ ಪಡ್ಕೊಳ್ಳಿ. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ನಮ್ಮ ಸರ್ಕಾರ ನಿಮಗೆ ಎಲ್ಲರೂ ಕೂಡ ಗ್ಯಾರಂಟಿ ಯೋಜನೆಗಳು ನಿಮಗೆ ಅನುಕೂಲ ಆಗಿದೆ ಅಂತೇಳಿ ಭಾವಿಸ್ತೇನೆ. ಎಲ್ಲರಿಗೂ ಕೂಡ ಆಲ್ಮೋಸ್ಟ್ ಎಲ್ಲರೂ ಕೂಡ ಎರಡೆರಡು ಸಾವಿರ ರೂಪಾಯಿ ಒಂದೊಂದು ಮನೆಯಲ್ಲಿ ಒಬ್ಬೊಬ್ಬರಿಗೆ, ಆ ಮೂರ್ ತಿಂಗಳಿಗೊಂದ್ಸಾರಿ. ಹಂಗೆಲ್ಲ ಹೇಳ್ಬೇಡಿ, ಸುಮ್ಮನೆ ಹೇಳ್ಬಾರ್ದು. ಹಂಗೆಲ್ಲ ಹಾಗೆಲ್ಲ ಯಾರು ಕೂಡ ಸುಮ್ಮನೆ ಹೇಳ್ಬಾರ್ದು. ನೂರಕ್ಕೆ ನೂರು ಭಾಗ ಎರಡೆರಡು ಸಾವಿರ ರೂಪಾಯಿ ಆಲ್ರೆಡಿ ಒಂದು ಎರಡು ವರ್ಷದಿಂದನೂ ಕೂಡ ಕಂಟಿನ್ಯೂಷನ್ ಆಗಿ ಬರ್ತಾ ಇದೆ. ಒಂದು ತಿಂಗಳು ತಿಂಗಳು ಬರ್ತಾ ಇಲ್ಲ, ಎರಡು ತಿಂಗಳಿಗೊಂದ್ಸಾರಿ, ಮೂರ್ ತಿಂಗಳಿಗೊಂದ್ಸಾರಿ ನಿಮ್ಮ ಅಕೌಂಟ್ಗೆ ಡೈರೆಕ್ಟ್ ಆಗಿ ನಿಮ್ ಕ್ಯಾಶ್ ಕೊಡೋದಿಲ್ಲ, ಡೈರೆಕ್ಟ್ ಆಗಿ ನಿಮ್ಮ ಅಕೌಂಟ್ ಬರ್ತಾ ಇದೆ. ಬಂದಿಲ್ಲ ಬಂದಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಎಲ್ರಿಗೂ ಬರಲ್ಲ. ನಿಮ್ಮ ಮನೆಯಲ್ಲಿ ಯಾರು ಮುಖ್ಯಸ್ಥರಿದ್ದಾರೆ, ನಿಮ್ ತಾಯಿ ಇದ್ರೆ ನಿಮ್ ತಾಯಿಗೆ ಬರ್ತದೆ, ನಿಮ್ಮ ಅತ್ತೆ ಇದ್ರೆ ನಿಮ್ಮ ಅತ್ತೆಗೆ ಬರ್ತದೆ, ನೀವೇ ಮುಖ್ಯಸ್ಥರಾಗಿದ್ರೆ ನಿಮಗೆ ಬರ್ತದೆ ಅಲ್ವಾ? ಬಂದಿಲ್ಲ ಅಂತ ಯಾರು ಬಂದ್ ಬರ್ದೇ ಇರೋರು ಹೇಳಿ ಕೈ ಎತ್ತಿ. ಬರ್ದೇನೆ ಒಂದ್ ರೂಪಾಯಿ ಕೂಡ ಎಷ್ಟು ದಿವಸ ತಕೊಂಡಿಲ್ಲ, ನಾವು ತಕೊಂಡೇ ಇಲ್ಲ ಒಂದ್ ರೂಪಾಯಿ ಅಂತ ಹೇಳೋರು ನೋಡಿ. ಮೂರ್ ನಾಲ್ಕು ಜನ ಇಲ್ಲ ಬರ್ತಾನೆ ಇಲ್ಲ ಅಂತ ಹೇಳ್ಬಿಟ್ರಿ ಎಲ್ಲಾರು ಒಟ್ಟಿಗೆ. ಹೆಂಗ್ ಹಿಂಗ್ ಹೇಳಿದ್ರೆ ಆ ಅದ್ರ ಜೊತೆಯಲ್ಲಿ ಅಕ್ಕಿ ಈಗ ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದಾರೆ. ಈಗ ನೆಕ್ಸ್ಟ್ ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಬೇಳೆ, ಎಣ್ಣೆ, ಉಪ್ಪು, ಆ ಒಂದು ಐದು ಕೆಜಿ ಅಕ್ಕಿ ಬದಲಾಗಿ ಅದನ್ನು ಕೂಡ ನೆಕ್ಸ್ಟ್ ಕೊಡ್ತಾ ಇದಾರೆ. ಸರ್ಕಾರ ಒಂದು ತೀರ್ಮಾನ ಮಾಡ್ತಾ ಇದೆ, ಐದ್ ಕೆಜಿ ಅಕ್ಕಿ, ಐದ್ ಕೆಜಿ ಅಕ್ಕಿ ಜೊತೆನಲ್ಲಿ ಬೇಳೆ, ಎಣ್ಣೆ, ಉಪ್ಪು, ಸಕ್ಕರೆ ಈ ತರ ಕೊಡ್ತಾರೆ. ಅದೇ ರೀತಿಯಾಗಿ ತಾವೆಲ್ಲರೂ ಕೂಡ ಬಸ್ ಫ್ರೀಯಾಗಿ ಯಾರು ಕೂಡ ನೀವು ಒಂದು ರೂಪಾಯಿ ಕೊಡಂಗಿಲ್ಲ, ಆರಾಮಾಗಿ ಫ್ರೀಯಾಗಿ ಬಸ್ಗಳಲ್ಲಿ ಓಡಾಡ್ತಾ ಓಡಾಡ್ತಾ ಇದ್ರೆ ಇಲ್ಲ, ಓಡಾಡ್ತಾ ಇದ್ರೆ ನಮ್ಮ ಅದು ಇಲ್ಲ ಅಂತ ಹೇಳ್ರಿ. ಯಾವ ದೇವಸ್ಥಾನಗಳಿಗೆ ಹೋಗಿದ್ದೀರಾ? ಇಡೀ ರಾಜ್ಯನೇ ಎಲ್ಲೆಲ್ಲಿ ಬೇಕೋ ನಿಮ್ಮ ಊರುಗಳಿಗೆ, ನಿಮ್ಮೂರು ಬೇರೆ ಬೇರೆ ಊರಲ್ಲಿ ಇದ್ರೆ ಸಾರಿ ಹೋಗಿ ಬಂದಿರ್ತೀರ ಫ್ರೀಯಾಗಿ. ಅವೆಲ್ಲ ದುಡ್ಡು ಉಳಿತಾಯ ತಾನೆ, ಉಳಿತಾಯ ತಾನೆ ನಮ್ಮ ನಿಮ್ಗೆಲ್ಲ. ಈಗ ಕನಿಷ್ಠ ಪಕ್ಷ ನಿಮ್ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಜೊತೆನಲ್ಲಿ ಅಕ್ಕಿ ಹತ್ತು ಕೆಜಿದು, ಅದೇ ರೀತಿ bus, current bill free, current bill ಇಲ್ಲ. ಯಾವ ಸರ್ಕಾರ ಎಲ್ಲಾದ್ರೂ ಮಾಡಿದ ಈ ದೇಶದಲ್ಲಿ? ಯಾರು ಮಾಡಿಲ್ಲ. ಸುಮ್ಮನೆ ನೀವು ನೋಡ್ತಾ ಇದ್ರಿ. ಈಗ ಮೋದಿ ಅವರು ಬಂದು ನಿಮ್ಗೆ ಎಷ್ಟು ವರ್ಷ ಆಯ್ತು? ಹತ್ತು ಹತ್ತು ವರ್ಷ, ಹನ್ನೊಂದು ವರ್ಷ, ಹನ್ನೊಂದು ವರ್ಷ ಆಗ್ತಾ ಬಂತು. ಮೋದಿ ಅವರಿಂದ ನಿಮ್ಗೆ ಏನಾದ್ರು ಒಂದು ರೂಪಾಯಿ ಸಹಾಯ ಆಗಿದ್ರೆ ಓಪನ್ ಆಗಿ ಹೇಳಿ.
ಒಂದು ರೂಪಾಯಿ. ಆದ್ರೆ ನಮ್ ಸಿದ್ದರಾಮಯ್ಯನವರು, ನಮ್ ಡಿ ಕೆ ಶಿವಕುಮಾರ್, ನಮ್ ಸರ್ಕಾರದಿಂದ ಏನ್ ಹೇಳಿದ್ವಿ ಎಲೆಕ್ಷನ್ ಮುಂಚೆ ನಾನೇ ಬಂದಿದ್ದೆ ಅಲ್ವಮ್ಮ, ಚುನಾವಣೆ ಸಂದರ್ಭದಲ್ಲಿ ಎಲ್ಲಾ ಕಡೆನೂ ಬಂದು ನಿಮ್ಗೆಲ್ಲ ಭರವಸೆ ಕೊಟ್ಟಿದ್ವಿ. ಏನ್ ಭರವಸೆ ಕೊಟ್ಟಿದ್ವಿ ನೋಡಿ, ಗ್ಯಾರಂಟಿಗಳು ಎರಡೆರಡು ಸಾವಿರ ರೂಪಾಯಿ ಕೊಡ್ತೀವಿ, ಕರೆಂಟ್ ಬಿಲ್ ಫ್ರೀ ಆಗುತ್ತೆ, ಅಕ್ಕಿ ಹತ್ತು ಕೆಜಿ ಕೊಡ್ತೀವಿ, ಐದು ಕೆಜಿ ಬದಲಾಗ ಹತ್ತು ಐದು ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ, ಬಸ್ ಫ್ರೀ ಮಾಡ್ತೀವಿ, ಇವೆಲ್ಲಾನು ಹೇಳಿದ್ವಿ. ಇವೆಲ್ಲಾನು ಕೂಡ ಕಾರ್ಯಗತ ಮಾಡಿದೀವಿ, ಮಾಡಿದೀವಲ್ಲಮ್ಮ. ಇವಾಗ ಒಂದು ಸಮಸ್ಯೆ ಏನಂತ ಹೇಳಿದ್ರೆ, ಈ ರಸ್ತೆಗಳು ಸ್ವಲ್ಪ ಸಮಸ್ಯೆ ಆಗಿದಾವೆ, ಮಳೆಯಿಂದ ಪ್ರಾಬ್ಲಮ್ ಆಗಿರೋದು. ಈ ಮಳೆ ನಿಂತ ತಕ್ಷಣ ಇವತ್ತು ಕೂಡ ಮೋಡ ಮೋಡ ನೋಡಿ, ಇವತ್ತು ಕೂಡ ಇವತ್ತು ಕೂಡ ಮೋಡ ಇದೆ. ಈ ಮೋಡ ಎಲ್ಲಾನು ಹೋಗಿ ಎಲ್ಲಾನು ವ್ಯವಸ್ಥೆ ಎಲ್ಲ ಕ್ಲಿಯರ್ ಆದ್ಮೇಲೆ ಆ ರಸ್ತೆನೂ ಕೂಡ ಮಾಡ್ತೇವೆ. ನಿರಂತರವಾಗಿ ನಿಮಗೆ ಎರಡೆರಡು ಒಂದೊಂದು ಒಂದು ಲಕ್ಷ ಮನೆ ಸರ್ಕಾರದಿಂದ ಇವತ್ತು ನಮ್ಮ ಆನೇಕಲ್ಲಲ್ಲಿ, ಮತ್ತೆ ಯಾವ ಊರಪ್ಪ ಅದು ಆನೇಕಲ್ಲು, ಇಲ್ಲಿ ಗೂಳಿಮಂಗಲದಲ್ಲಿಲ್ಲ, ಬಾಡ್ರಹಳ್ಳಿ, ಕಾಮನಹಳ್ಳಿ, ಇಲ್ಲೆಲ್ಲ ಕಡೆನೂ ಕೂಡ ನಡೀತಾ ಇದೆ. ನೀವು ಐವತ್ತೈವತ್ತು ಸಾವಿರ ರೂಪಾಯಿ ಒಂದು ಲಕ್ಷ ರೂಪಾಯಿ ಕಟ್ಟಿದ್ರೆ ನಿಮಗೆ ಆ ಮನೆ ಶಾಂಕ್ಷನ್ ಮನೆ ಶಾಂಕ್ಷನ್ ಆಗ್ತದೆ. ಯಾರಾದ್ರೂ ಕೂಡ ಹೋದ್ ಸಾರಿನೂ ಕೂಡ ಕೇಳಿದ್ವಿ, ಯಾರಾದ್ರೂ ನಿಮ್ಮಲ್ಲಿ ಮನೆ ತಗೊಳ್ಳುವಂತ ಅಂದ್ರೆ ಅಪಾರ್ಟ್ಮೆಂಟ್ ಮನೆ ತಗೊಳ್ಳುವಂತ ಒಂದು ಐಡಿಯಾ ಇತ್ತು ಅಂತ ಹೇಳಿದ್ರೆ ನಮ್ಮ ಹತ್ರ ಬಂದ್ರೆ ನಿಮ್ಗೆ ಫಾರಂ ಕೊಡ್ತೀವಿ. ಆ ಫಾರಮ್ನ ಫಿಲಪ್ ಮಾಡಿಕೊಟ್ರೆ ಐವತ್ತು ಸಾವಿರ ರೂಪಾಯಿ ನೀವು ಕಟ್ಟಿದ್ರೆ ನಿಮಗೆ ಅಪಾರ್ಟ್ಮೆಂಟ್ ಮನೆ ಸಿಗ್ತದೆ. ಅವೆಲ್ಲನೂ ಕೂಡ ಸರ್ಕಾರದಿಂದ ಸಿಗುವಂತ ಸೌಲಭ್ಯನ ಉಪಯೋಗಿಸ್ಕೊಳ್ಳಿ ಅಂತೇಳಿ ಅಲ್ಲಿ ಮನವಿ ಮಾಡಿ ಕೆಲಸ ನಡೀತಾ ಇದೆ, ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಬ-, ದಿನ ಬ-, ಬರುವಾಗ ಹೋಗುವಾಗ ಇಗ್ಗಲೂರು ಕೆರೆ ಕಟ್ಟೆ ಕೆಳಗಡೆ ಸುಮಾರು ಇನ್ನೂರು bedded hospital, E S I hospital ಈಗ ಆಲ್ರೆಡಿ ಕೆಲಸ ನಡೀತಾ ಇದೆ. ಅದೆಲ್ಲನೂ ಕೂಡ ನಮ್ಮ ಕಾರ್ಮಿಕರಿಗೋಸ್ಕರ, ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋರ್ಗೋಸ್ಕರ ಸರ್ಕಾರದಿಂದ ನಿಮ್ಗೆ ಕಮ್ಮಿ ಬೆಲೆಯಲ್ಲಿ ನಿಮ್ಗೆ ಟ್ರೀಟ್ಮೆಂಟ್ ಸಿಕ್ಲಿ ಅಂತೇಳಿ ಅದನ್ನು ಕೂಡ ಇವತ್ತು ಹಾಸ್ಪಿಟಲ್ ಕೂಡ ಮಾಡ್ತಾ ಇದ್ದೇವೆ. ಅದೇ ರೀತಿ ಪುರಸಭಾ ವ್ಯಾಪ್ತಿನಲ್ಲಿ ಇಂದಿರಾ ಕ್ಯಾಂಟೀನ್ ಹೇಳಿದ್ವಿ, ಜ್ಞಾಪಕ ಇದೆಯಾ? ಪುರಸಭಾ ವ್ಯಾಪ್ತಿನಲ್ಲಿ ಇವತ್ತು ಚಂದಾಪುರ ಇರ್ಬೋದು, ಬೊಮ್ಮಸಂದ್ರ ಇರ್ಬೋದು, ಹೆಬ್ಬಗೋಡಿ ಇರ್ಬೋದು, ಅತ್ತಿಬೆಲೆ ಇರ್ಬೋದು, ಆನೇಕಲ್ ಇರ್ಬೋದು, ಎಲ್ಲ ಕಡೆನೂ ಕೂಡ ಇಂದಿರಾ ಕ್ಯಾಂಟೀನ್ ಕೂಡ ನಡೀತಾ ಇದೆ. ಕೇವಲ ಐದು ರೂಪಾಯಿಗೆ ಟಿಫನ್ನು, ಹತ್ತು ರೂಪಾಯಿಗೆ ಊಟ. ಅಟ್ಲೀಸ್ಟ್ ಇವೆಲ್ಲಾನು ಕೂಡ ಕಾರ್ಮಿಕರುಗಳಿಗೆ ಬೆಳಗ್ಗೆಯಿಂದ ಸಾಯಂಕಾಲ ದುಡಿಯುವಂಥವ್ರಿಗೆ ಹಣ ಉಳಿಸುವಂತ ಒಂದು ಪ್ರಯತ್ನ ಸರ್ಕಾರದಿಂದ ನಿಮ್ಗೆ ಅನುಕೂಲ ಆಗ್ಲಿ ಅಂತೇಳಿ ಮಾಡಿದ್ದಾರೆ. ಇದೆಲ್ಲ ಸದುಪಯೋಗ ಪಡ್ಕೊಳ್ಳಿ. ಮನೆ ಯಾರಿಗಾರು ಬೇಕಾದ್ರೆ ನಮ್ಗೆ ಹೇಳಿ, ಮನೆಯನ್ನು ಕೂಡ ಕೊಡಿಸ್ತೀವಿ. ಮುಂದೆನೂ ಕೂಡ ನಿಮಗೆ ಇವತ್ತು ಹೆಲ್ತ್ ಕ್ಯಾಂಪ್ ನಡೀತಾ ಇದೆ, ಎಲ್ಲರೂ ಕೂಡ ತಪಾಸಣೆ ಮಾಡ್ಕೊಳ್ಳಿ. ಆರು ತಿಂಗಳಿಗೊಂದ್ಸಾರಿ ನಿಮ್ಗೆ ಕಾಯಿಲೆ ಇರ್ಲಿ ಇಲ್ದಿರ ಹೋಗ್ಲಿ, ತುಂಬಾ ಇಂಪಾರ್ಟೆಂಟು. ಆರು ತಿಂಗಳಿಗೊಂದ್ಸಾರಿ ನೀವು ಆರೋಗ್ಯ ತಪಾಸಣೆ ಮಾಡ್ತಾ ಇದ್ರೆ ನಿಮ್ಗೆ ಏನ್ ಪ್ರಾಬ್ಲಮ್ ಇದೆ ಅಂತೇಳಿ ಮುಂದಾ ಮುಂದಾಲೋಚನೆಯಿಂದ ನಿಮ್ಗೆ ಅನುಕೂಲ ಆಗ್ತದೆ. ಯಾಕಂದ್ರೆ ನೀವು ದೊಡ್ಡ ಕಾ-, ಏನೋ ದೊಡ್ಡ ಸಮಸ್ಯೆ ಆಗಿ ದೊಡ್ಡ ಕಾಯಿಲೆ ಬಂದಾಗ ನೀವು ಲಾಸ್ಟಲ್ಲಿ ಹೋಗಿ ನೀವು ತೋರಿಸ್ಕೊಂಡ್ರೆ ನಿಮ್ಗೇನಾಗುತ್ತೆ ಅಂದ್ರೆ ಅವ್ರು ಕ್ಯೂರ್ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಆರು ತಿಂಗಳಿಗೊಂದ್ಸಾರಿ ಈ ರೀತಿಯಾಗಿ ನಿಮ್ಮ ಆರೋಗ್ಯವನ್ನು ತಪಾಸಣೆ ಮಾಡಿಕೊಂಡು ನೀವು ಆರೋಗ್ಯವಾಗಿರ್ಬೇಕು, ನಿಮ್ಮ ಒಂದು ಸಂಸಾರ ಸುಖಕರವಾಗಿ ನಡಿಬೇಕು ಅನ್ನುವಂಥ ಉದ್ದೇಶ ನಮ್ದು. ಆದ್ರಿಂದ ಇದನ್ನೆಲ್ಲನೂ ಕೂಡ ನೀವು ಅನುಕೂಲ ಪಡ್ಕೊಳ್ಳಿ ಅಂತ ಹೇಳ್ತಾ, ಆ, ಇಂದಿನ ದಿನಗಳಲ್ಲಿ ನಾವೇನು ಭರವಸೆ ಕೊಟ್ಟಿದ್ದು ಅದೆಲ್ಲನೂ ಕೂಡ ಕಾರ್ಯಗತ ಮಾಡಿದೀವಿ. ನಿಮ್ಮೆಲ್ಲರ ಸಹಕಾರ ಇದೇ ರೀತಿಯಾಗಿರ್ಲಿ. ನಿಮ್ಗೆ ಏನೇ ಸಮಸ್ಯೆಗಳು ಕೂಡ ನಮ್ಮನ್ನು ಭೇಟಿ ಮಾಡಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಶಿವಣ್ಣನವರು ನಾವೆಲ್ಲ ಒಂದೇ ಸಂಘಟನೆ ಮುಖಾಂತರ ಮುಂದೆ ಬಂದಂಥವರು. ವಿದ್ಯಾರ್ಥಿ ಸಂಘಟನೆಯಿಂದ ಹಿಡಿದು ಯುವಕ ಸಂಘಟನೆಯಿಂದ ಹಿಡಿದು ಇವತ್ತು ಶಿವಣ್ಣನವರು ಮೂರನೇ ಬಾರಿ ಶಾಸಕರಾಗಿದ್ದಾರೆ. ತಮ್ಮೆಲ್ಲರ ಆಶೀರ್ವಾದದಿಂದ ಮೂರನೇ ಬಾರಿ ಶಾಸಕರಾಗಿದ್ದಾರೆ. ಇವತ್ತು ಯಾಕೆ ಶಾಸಕರಾಗಿದ್ದಾರೆ ಅಂತ ಹೇಳಿದ್ರೆ, ತಮ್ಮ ಜೊತೆಯಲ್ಲಿ ಜನಸಾಮಾನ್ಯರಾಗಿ ಬೆರೆತು ತಮ್ಮ ಕಷ್ಟ ನೋವು ಎಲ್ಲ ಒಂದು ಸುಖ ಸಂಪತ್ತಿನಲ್ಲಿ ಕೂಡ ಸಕ್ರಿಯವಾಗಿ ನಿಮ್ಮವನಾದ ಕಾರಣ ಅವರು ಶಾಸಕರಾಗಿದ್ದಾರೆ. ಹೆಚ್ಚಿನ ಅಂಶ ನಮಗೆ ಒಂದು ಅವರ ಕ್ಷೇತ್ರದಲ್ಲಿ ಭಾಗವಹಿಸುವಂಥದ್ದು, ಅದೇ ರೀತಿಯಾಗಿ ನನ್ನ ಕ್ಷೇತ್ರದಲ್ಲಿ ಭಾಗವಹಿಸುವಂಥದ್ದು ಒಂದೇ ರೀತಿಯಲ್ಲಿ ಕಾಣ್ತದೆ. ಇವತ್ತು ನಾನು ಮೊದಲೇ ಹೇಳಿದಂಥ ರೀತಿಯಲ್ಲಿ ಜವಾಹರ್ಲಾಲ್ ನೆಹರೂರವರ ಹುಟ್ಟಿದ ದಿವಸ, ಜವಾಹರ್ಲಾಲ್ ನೆಹರೂರವರ ಕುಟುಂಬ, ಮೋತಿಲಾಲ್ ನೆಹರೂರವರು ಬಹಳ ಅಗರ್ಭವಾದಂಥ ಶ್ರೀಮಂತರು. ಅವರ ಬಟ್ಟೆಗಳು ಯುರೋಪಿಗೆ ಹೋಗ್ತಾ ಇತ್ತಂತೆ. ಇವತ್ತು ಅದೇ ರೀತಿಯಾಗಿ ಒಂದು ಸಂದರ್ಭದಲ್ಲಿ ಬ್ರಿಟಿಷರ ದಾಸತಿಲ್ಲದಂತ ನಮಗೆ ನಮ್ಮ ಖಜಾನೆಗಳೆಲ್ಲ ಖಾಲಿಯಾದಂಥ ಸಮಯದಲ್ಲಿ ಅವರ ಆಸ್ತಿ ಪಾಸ್ತಿ ಬಂಗಾರವನ್ನೆಲ್ಲ ನಮ್ಮ ದೇಶದ ಖಜಾನೆಗೆ ತುಂಬಿಸಿದಂತವರು.
ಜವಾಹರ್ಲಾಲ್ ನೆಹರೂರವರು ಈ ರಾಷ್ಟ್ರದ ಮೊಟ್ಟ ಮೊದಲ ಪ್ರಧಾನಮಂತ್ರಿಗಳು. ಅವರ ಜನ್ಮ ದಿನಾಚರಣೆಯನ್ನು ಕೂಡ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ ದೇಶದಲ್ಲಿ. ಅವರ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಈ ದಿನ ನಮ್ಮ ಭಾಗಕ್ಕೆ ನಮಗೆಲ್ಲರೂ ಕೂಡ ಹಿರಿಯವರು ನಮ್ಮ ವಿನಯ್ ಕುಮಾರ್ ಸೊರಕೆ ಸರ್ ಅವರು, ಅವರು ನಮ್ಮ ಎನ್ ಎಸ್ ವೈ ಅಂದರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ವಿದ್ಯಾರ್ಥಿ ಕಾಂಗ್ರೆಸ್ ವಿದ್ಯಾರ್ಥಿ ಕಾಂಗ್ರೆಸ್ನ ರಾಜ್ಯ ಘಟಕದ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ನಾನು ಬೆಂಗಳೂರು ಜಿಲ್ಲೆಯಲ್ಲಿ ಜನರಲ್ ಸೆಕ್ರೆಟರಿ ಆಗಿದ್ದೆ. ಅವರು ತುಂಬ ಹಿರಿಯ ನಾಯಕರು. ಅವರು ಬಂದಿರತಕ್ಕಂಥದ್ದು ನಮಗೆ ತುಂಬ ಸಂತೋಷದ ವಿಷಯ. ಯಾಕಂದರೆ ನಮ್ಗೆ ಗೊತ್ತಿಲ್ಲ, ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಶ್ರೀನಿವಾಸ್ ಈ ಥರ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಇಲ್ಲಾಂದರೆ ಬೇರೆ ಬೇರೆ ನಾವು ಇನ್ನೂ ಏನು ಬೇಕಾದ್ರೂ ಮಾಡ್ಬೋದಾಯಿತು.
ನಮ್ಮ ವಿನಯ್ ಕುಮಾರ್ ಸೋಲಂಕಿ ಸಾಹೇಬ್ರವರೇ, ಅದೇ ರೀತಿಯಾಗಿ ಪ್ರಚಾರ ಸಮಿತಿ ಮುಖ್ಯ ಸಂಯೋಜಕರಾದಂಥ ಜಾನಿ ಕಲ್ಗಾಂಡಿರವರೇ, ಅಬ್ದುಲ್ ಮುನೀರ್ ಅವರೇ, ಸಂದೀಪ್ ಕುಮಾರ್ ಅವರೇ, ಕೆ ಪಿ ಸಿ ಸಿ ವತಿಯಿಂದ ಪ್ರಚಾರ ಸಮಿತಿಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮುಖಂಡರುಗಳೇ, ನಮ್ಮ ಯುವ ಮುಖಂಡರಾದಂಥ ಶ್ರೀನಿವಾಸ್ರವರೇ, ಅಬೀರ್ ಅವರೇ, ಎಲ್ಲ ನಮ್ಮ ತಾಯಂದಿರೇ, ಈ ಭಾಗದಲ್ಲಿ ಇವತ್ತು ನಮ್ಮ ನಿಮ್ಮ ಕಂಪ್ನಿಯಲ್ಲಿ ಕನ್ನಡ ರಾಜ್ಯೋತ್ಸವ ಎಲ್ಲರೂ ಕೂಡ ಸೇರಿ ಆಚರಣೆ ಮಾಡೋದು, ಕನ್ನಡದ ಅಭಿಮಾನವನ್ನ ನಾವೆಲ್ಲರೂ ಕೂಡ ಇವತ್ತು ಹಂಚ್ಕೊಂಡಿದ್ದೀವಿ. ಇವತ್ತು ನಮ್ಮ ನಾಯಕರು ಹೇಳಿದ ರೀತಿಯಲ್ಲಿ ಅನೇಕ ಸಮಸ್ಯೆಗಳು ನಮ್ಮ ದೇಶದಲ್ಲಿದ್ದಂಥ ಸಂದರ್ಭದಲ್ಲಿ ಈ ದೇಶವನ್ನ ಮುನ್ನಡೆಸುವಂತ ಒಂದು ಶಕ್ತಿಯನ್ನ ಪಡೆದಂಥವರು ಜವಾಹರ್ಲಾಲ್ ನೆಹರೂರವರು. ಅವರು ಹಾಕಿಕೊಟ್ಟಂಥ ದಾರಿನಲ್ಲಿ ಇವತ್ತು ನಮ್ಮ ದೇಶ ನಡೀತಾ ಇದೆ. ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ನಮ್ಮ ದೇಶ ತುಂಬಾ ಬಡತನದಿಂದ ಕೂಡಿರ್ತಕ್ಕಂಥ ದೇಶ ಆಗಿದೆ. ಅದನ್ನ ಹಂತ ಹಂತ ಹಂತವಾಗಿ ಇವತ್ತು ಮೇಲೆ ಬರಬೇಕು. ನಮ್ಮ ದೇಶ ಇವತ್ತು ಅಭಿವೃದ್ಧಿಶೀಲ ದೇಶ ಆಗ್ತಾ ಇದೆ ಅಂತ ಹೇಳಿದ್ರೆ ಮೂಲ ಕಾರಣಕರ್ತರುಗಳು ಜವ ಜವಾಹರ್ಲಾಲ್ ನೆಹರೂರವರು. ಅವರನ್ನು ನಾವು ಯಾವತ್ತೂ ಕೂಡ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ಪ್ರಧಾನಮಂತ್ರಿ ಆಗಿದ್ದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ಉಕ್ಕಿನ ಮಹಿಳೆ ಅಂತೇಳಿ ಪ್ರ ಖ್ಯಾತಿಯನ್ನು ಪಡೆದಿದ್ದಂಥವ್ರು. ಅವರು ಹಾಕಿಕೊಟ್ಟಂಥ ಅನೇಕ ಕಾರ್ಯಕ್ರಮಗಳು, ಇವತ್ತು ವಿಡೋ ಪೆನ್ಷನ್ನು, ಗಂಡ ತೀರೋಗ್ಬಿಟ್ರೆ ಹೆಂಡತಿಗೆ ಅವರ ಜೀವನಕ್ಕೆ ಏನೋ ಒಂದು ಸಹಾಯ ಆಗಲಿ ಅಂತೇಳಿ ವಿಡೋ ಪೆನ್ಷನ್ ತಂದಂಥವ್ರು ಇಂದಿರಾ ಗಾಂಧಿಯವರು. ಓಲ್ಡ್ ಏಜ್ ಪೆನ್ಷನ್ನು, ಏಜ್ ಆದಂಥ ಸಂದರ್ಭದಲ್ಲಿ ಅವರು ಕೂಡ ಒಂದು ಸಹಾಯ ಆಗಲಿ ಅಂತೇಳಿ ಓಲ್ಡ್ ಏಜ್ ಪೆನ್ಷನ್ ತಂದಂಥವ್ರು ಇಂದಿರಾ ಗಾಂಧಿಯವರು. ಈ ರೀತಿಯಾಗಿ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಂಥವ್ರು ಇವತ್ತು ನಮ್ಮ ದೇಶಕ್ಕೆ ಶ್ರೀಮತಿ ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿಯವರು, ನರಸಿಂಹರಾವ್ರವರು, ನಮ್ಮ ನಮ್ಮ ಮನಮೋಹನ್ ಸಿಂಗ್ರವರವರು, ಜವಾಹರ್ಲಾಲ್ ನೆಹರೂರವರು, ಇವರೆಲ್ಲರೂ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟು ಇವತ್ತು ಜನಸಾಮಾನ್ಯರಿಗೆ ಅದು ಇವತ್ತು ಇವತ್ತು ಕೂಡ ತಲುಪ್ತಾ ಇದೆ. ಬಡವರಿಗೆ ನಿವೇಶನ ಅಂದ್ರೆ ಮನೆ ಕ ಮನೆ ಕಟ್ಕೊಳ್ಳೋಕೆ ಜಾಗ ಇಲ್ಲ ಅಂತ ಹೇಳಿದಾಗ ಅದಕ್ಕೆ ಜಾಗ ಕೊಟ್ಟಂಥವ್ರು ಕೂಡ ಶ್ರೀಮತಿ ಇಂದಿರಾ ಗಾಂಧಿ ಅವರು. ಪ್ರತಿ ಹಳ್ಳಿಯಲ್ಲೂ ಕೂಡ ಬಡವರಿಗೆ ಅನೇಕ ರೀತಿಯ ಕಾರ್ಯಕ್ರಮವನ್ನು ಕೊಟ್ಟಂಥವ್ರು ಶ್ರೀಮತಿ ಇಂದಿರಾ ಗಾಂಧಿ ಅವರು. ಈ ರೀತಿಯಾಗಿ ಕಾರ್ಯಕ್ರಮಗಳು ಇವತ್ತು ಚಾಲ್ತಿಯಲ್ಲಿದ್ದಾವೆ. ಅಂತ ಒಂದು ಕಾರ್ಯಕ್ರಮಗಳನ್ನ ಕೊಟ್ಟಂತ ಶ್ರೀಮತಿ ಇಂದಿರಾ ಗಾಂಧಿ ಅವರನ್ನು ಕೂಡ ಇವತ್ತು ನಾವು ನೆನೆಸ್ಕೋಬೇಕಾಗಿದೆ.